ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವು ಪೋಷನ್ ಟ್ರ್ಯಾಕರಲ್ಲಿ FRS ಮುಖಾಂತರ ಆಹಾರ ವಿತರಣೆ ಹೇಗೆ ಮಾಡೋದನ್ನು ತಿಳಿಸ್ಕೊಡ್ತೇನೆ. ನಾವು Self ಆಧಾರಿಂದ ನೋಂದಣಿಯಾದಂಥ ಮಗುವಿನ FRS ಮಾಡುವ ವಿಧಾನವನ್ನು ತಿಳಿಸ್ಕೊಡುತ್ತೇನೆ. ನಾವು ಮೊದಲನೇದಾಗಿ 6 ತಿಂಗಳಿಂದ 3 ವರ್ಷದ ಮಗುವನ್ನು ಆಯ್ಕೆ ಮಾಡಿಕೊಂಡು ಮನುಷ್ಯ ಕೆ ಈ ಮಗುವಿಗೆ ಆಧಾರ್ ಎಂಟ್ರಿ ಆಗಿದೆ. ಹಾಗಾಗಿ ಇದನ್ನು Self ಆಧಾರ್ ಅಂತೇಳಿ ನಾವು THR distribution ಮಾಡ್ತೀವಿ. ಆ ವಿಧಾನ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಆ THR button click ಮಾಡಬೇಕು. ನೆಕ್ಸ್ಟು ಪ್ರೊಸೀಡ್ ಅಂತ ಕ್ಲಿಕ್ ಮಾಡಬೇಕು. ಆ ಬೆನಿಫಿಷರಿ ಜೊತೆ ಯಾರು ಬಂದಿರ್ತಾರೆ, ಪೇರೆಂಟ್ಸು, ಅವ್ರದ್ದು ನಾವು ಕ್ಯಾಪ್ಚರ್ ಮಾಡ್ಬೇಕಂತ ಮಾಡಬೇಕಾಗುತ್ತೆ. ನೆಕ್ಸ್ಟು ಫೇಸ್ ಕ್ಯಾಪ್ಚರು. ಇಲ್ಲಿ ಆ ಮಗುವಿನ ಜೊತೆ ಯಾರು ಬಂದಿರ್ತಾರೆ, ತಾಯಿ, ಫಾದರು ಮತ್ತು ಗಾರ್ಡಿಯನ್ನು, ಈ ಮೂರು ಜನದಲ್ಲಿ ಯಾರು ಬಂದಿರ್ತಾರೆ ಅವ್ರದ್ದು ಆಧಾರ್ ಹಾಕಬೇಕಾಗುತ್ತೆ. ಆಧಾರ್ ಹಾಕಿದ ನಂತರ ನಾವಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಮದರ್ ಬಂದಿದ್ದಾರೆ. ನೆಕ್ಸ್ಟು ಮದರ್ ಫೋಟೋ ಕ್ಯಾಪ್ಚರ್ ಮಾಡಬೇಕು. ನಾವು ಕ್ಯಾಪ್ಚರ್ ಮಾಡಬೇಕಾದ್ರೆ I blink ಒಂದು ಸಲ ಬ್ಲಿಂಕ್ ಮಾಡಬೇಕಾಗುತ್ತೆ. ಸ್ಟ್ರೈಟ್ ಮುಖ ಇರಬೇಕಾಗುತ್ತೆ. ಹಿಂದೆ ವೈಟ್ ಸ್ಕ್ರೀನ್ ಇರಬೇಕು. ಯಾವುದೇ ರೀತಿ ಗೋಡೆ ಬರಹ ಪಿಕ್ಚರ್ ಆಗಲಿ ಇರಬಾರ್ದು. ಆವಾಗ ಇಮೇಜ್ ಕ್ಯಾಪ್ಚರ್ ಆಗುತ್ತೆ. ಈ ಥರ ಪ್ರೊಸೆಸಿಂಗಲ್ಲಿ ಬರುತ್ತೆ. ವೇಟ್ ಮಾಡಬೇಕಾಗುತ್ತೆ. ಅದನ್ನ ಸೇವ್ ಮಾಡಬೇಕಾಗುತ್ತೆ. ಸೇವ್ ಮಾಡಿದ ನಂತರ ನೆಕ್ಸ್ಟ್ ಈ ರೀತಿಯಾಗಿ ನಮ್ಮ ಫೋಟೋ ಸಕ್ಸಸ್ಫುಲ್ ಆಗಿದೆ ಅಂತೇಳಿ ಬರುತ್ತೆ. ನೆಕ್ಸ್ಟ್ ಬಟನ್ ಕ್ಲಿಕ್ ಮಾಡಬೇಕಾಗುತ್ತೆ. ಕನ್ಫರ್ಮ್ ಆ್ಯಂಡ್ ಪ್ರೊಸೆಡ್ ಮಾಡಬೇಕು. ಒಂದು ಸಲ ನಾವು ಈ ಮಂತಲ್ಲಿ KYC ಮಾಡಿದ ನಂತರ ಮಾಡಿಫೈ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಮಂತಲ್ಲಿ ಯಾರು ಬರ್ತಾರೆ ಆ ಜೊತೆ ಇವಾಗ ತಾಯಿ ಬಂದಿದ್ದಾರೆ, ತಂದೆ ಬಂದರೆ ತಂದೆ ಆಧಾರ ಹಾಕ್ಕೊಂಡು ನೆಕ್ಸ್ಟ್ ಈ ರೀತಿಯಾಗಿ ಮಾಡಬೇಕಾಗುತ್ತೆ. ಈಗ eKYC ಅಂದರೆ ಆಟೋಮೆಟಿಕ್ಕಾಗಿ ಈ ಸ್ಕ್ರೀನ್ ಬರುತ್ತೆ ನಮ್ಮದು. ಇಲ್ಲಿ ಮತ್ತೆ ನಾವು ತಾಯಿ ಆಧಾರ ಹಾಕಬೇಕಾಗುತ್ತೆ eKYCಗೆ. ಆ ಬಾಕ್ಸಲ್ಲಿರೋ ಟೆಕ್ಸ್ಟನ್ನು ಈ ಬಾಕ್ಸಲ್ಲಿ ನಾವು ಎಂಟರ್ ಮಾಡಿ ನೆಕ್ಸ್ಟ್ ಅಂತ ಕೊಡಬೇಕು. ಆವಾಗ ಆ ಆಧಾರ್ಗೆ ಯಾವುದು ಲಿಂಕ್ ಆಗಿದೆ ಆ ನಂಬರ್ಗೆ ಅವ್ರಿಗೆ OTP ಹೋಗುತ್ತೆ. ಆ OTPನ ನಾವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಇದು ಗೌಪ್ಯವಾದ OTP ಆಗಿರೋದ್ರಿಂದ ನಾವು ಈ ಬ್ಲ್ಯಾಕ್ ಸ್ಕ್ರೀನನ್ನು OTP ಕಾಣಬಾರ್ದು ಅಂತೇಳಿ ಮಾಡಿರ್ತೀವಿ. ಇದು ಯಾವುದೇ ರೀತಿ ಟೆಕ್ನಿಕಲ್ ಇಶ್ಯೂ ಇರುವುದಿಲ್ಲ. ಕಂಟಿನ್ಯೂ ಬಟನ್ ಒತ್ತಿದ ನಂತರ ನಮಗೆ ಈ ಸ್ಕ್ರೀನ್ ಕಾಣಿಸುತ್ತೆ. ಅಲ್ಲಿ ನಾವು ಅಲೋ ಕೊಡಬೇಕಾಗುತ್ತೆ.
eKYC requested successful submitted ಆಯಿತು. ನೆಕ್ಸ್ಟ್ ಬಟನ್ ಒತ್ತಿದ್ರೆ 25 ಡೇಸ್ ಸೆಲೆಕ್ಟ್ ಮಾಡ್ಕೋಬೇಕು. ಒಂದು ಪ್ಯಾಕೆಟ್ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಪ್ರೊಸೀಡ್ ಕ್ಲಿಕ್ ಮಾಡಬೇಕು. ನೆಕ್ಸ್ಟು ವೆಯ್ಟ್ ಮಾಡಬೇಕು ನಾವು. THR distributed successfully. ಈ ರೀತಿಯಾಗಿ Self ಆಧಾರಿಂದ ಮಾಡುವ ವಿಧಾನ.